ನಮಸ್ಕಾರ ಎಲ್ರಿಗೂ, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ kitty party vlog ಆಗಿದೆ.
Hi
ಸೊ ಬನ್ನಿ, ಹೇಗಿತ್ತು ಈ ವಿಡಿಯೋ ನಿಮಗೆ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ಕೊನೆವರೆಗೂ ಈ ವಿಡಿಯೋ ನೋಡಿ.
hi hi sorry late ಆಗೋಯ್ತು.
ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಕಿಟ್ಟಿ ಇದ್ದಿದ್ದು ರೇವತಿ ಅವ್ರ ಮನೆಗೆ. ಸೊ ಎಲ್ಲರೂ ರೇವತಿ ಅವ್ರ ಮನೇಲಿ ಮೀಟ್ ಮಾಡಿದ್ವಿ. ಸೊ ಎಲ್ಲರೂ ಮಾತಾಡ್ಸಾದ್ಮೇಲೆ ನನಗೆ ನನ್ನ ಫ್ರೆಂಡು ಹೂವು ಕೊಟ್ಟಳು. ಅದನ್ನು ಈಸ್ಕೊಂಡು ಮುಟ್ಕೋತಾ ಇದ್ದೀನಿ. ಹಾಗೆ ಕೆಲವೊಂದು ಫೋಟೋಸ್ನ ಕೂಡ ತಗೊಂಡು ಗೇಮ್ ಆಟಾಡೋಣ ಅಂತೇಳಿ ಗೇಮ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಗೇಮೆಲ್ಲ ಆಟ ಆಡಿದ ಮೇಲೆ ಕೊನೆಯಲ್ಲಿ ನನ್ನ ಫ್ರೆಂಡ್ ಪೂರ್ಣಿಮಾ ಅವರು ವಿನ್ ಆದರು. ಈ ಥರ ತಿಂಗಳಲ್ಲಿ ಒಂದು ಸಲ ಫ್ರೆಂಡ್ ಜೊತೆ ಸೇರಿ ಒಂದು ಹ್ಯಾಪಿ ಮೂಮೆಂಟ್ನ ಕಳೆದ್ರೆ ನಮಗೂ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ನಮ್ಮ ಬಾಂಡಿಂಗು ಕೂಡ ಬೆಳೆಯುತ್ತೆ. ಗೇಮ್ ವಿನ್ ಆಗಿದ್ದಕ್ಕೆ ಸೊ ರೇವತಿಯವರು ಪೂರ್ಣಿಮಾ ಅವ್ರಿಗೆ ಬ್ಯಾಂಗಲ್ಸ್ನ ಗಿಫ್ಟಾಗಿ ಕೊಟ್ಟರು ನೋಡಿ. ಸೊ ಗೇಮ್ ವಿನ್ನರ್ ಪೂರ್ಣಿಮಾ ಅವರು. ಕಂಗ್ರ್ಯಾಟ್ಸ್ ಪೂರ್ಣಿಮಾ. ಆ ಬ್ಯಾಂಗಲ್ಸ್ನ ಎಲ್ಲರೂ ಸೇರಿ ಪೂರ್ಣಿಮಾ ಅವ್ರ ಕೈಗೆ ಹಾಕಿದರು ನೋಡಿ, ಅದೇ ವಿಡಿಯೋ ಇದು.
Bangle Bangari bangle Bangari bangle Bangari. Congrats Poornima, kitty winner Poornima. So kitty game Poornima win ಆಗಿರೋದು. ಕಂಗ್ರಾಟ್ಸ್.
ಹಿಂಗೆ ಗಲ್ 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 ಗಲ್.
ಚೆನ್ನಾಗಿದೆ ಕಲರ್ಸು.
ಗಲ್ ಗಲ್ ಚೆನ್ನಾಗಿದೆ.
ಅದಾದಮೇಲೆ ನಾವು ಕೆಲವೊಂದು ಸಾಂಗ್ಗೆ ರೀಲ್ಸ್ ಮಾಡಿದ್ವಿ. ರೀಲ್ಸ್ ಎಲ್ಲ ಮಾಡಾದಮೇಲೆ ಮತ್ತು ಚೀಟಿ ಎತ್ತೋಣ ಅಂತೇಳಿ ನೆಕ್ಸ್ಟ್ ಯಾರಿಗೆ ಬರುತ್ತೆ ಕಿಟ್ಟಿ ಅಂತೇಳಿ ಚೀಟಿನ ನಮ್ಮ ಪ್ರಣವ್ ಕೈಲಿ ಎತ್ತಿಸ್ತಾ ಇದ್ದೀವಿ.
ಹಾ, ಮಾಡ್ರಿ.
ಐದ ಆರು ನೋಡಿ, ಒಂದಕ್ಕೊಂದೊಂದು ಮೂರು ಆರು ಒಂದು ಏಳು.
ಇನ್ನು ಕೊಲ್ಯಾಬ್ ಮಾಡಿರ್ತೀನಿ.
ಏ, ಬೇಗ ತೆಗಿಯೋ.
ಅಲ್ಲಿ ಏಳಿದ್ರೆ ಎಂಟು ಒಂಬತ್ತು ಇನ್ನೊಂದು. ಹ್ಮ್ ಎತ್ಕೋ.
ಸೊ ನೆಕ್ಸ್ಟ್ ಕಿಟ್ಟಿ ನಂದೇ ಬಂದಿದ್ದು.
ಸೌಮ್ಯ ಆಂಟಿ.
ಅದಾದಮೇಲೆ ಎಲ್ಲರೂ ಊಟಕ್ಕೆ ಕುತ್ಕೊಂಡ್ವಿ.
ಅಲ್ಲ, ಅವಳು ಶೆಕೆ ಆಗಿಲ್ಲ ಅಂತಾಳಲ್ಲ.
ಬೆವರ್ತಾ ಇದ್ದೀನಾ?
ಇಲ್ಲ, ಅವಳು ಹೇಳ್ತಾಳೆ ಹಾಕೊಂಡ್ ತೋರ್ಸು ಸೌಮ್ಯ, ನಂಗೆ ಹಾಕೊಳಕ್ ಬರಲ್ಲ ಅಂತ ಹೇಳ್ತಿದ್ದೀನಿ. ಓ ಹಂಗೆ.
ನಿಮಗೆ ಆಫ್ ಮಾಡಿ.
ಒಂದು ಸ್ವಲ್ಪ ಹಾಕು ಪಾಯಸ.
ನಂಗೆ ಸ್ವಲ್ಪ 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 ಸ್ವಲ್ಪ.
ಡಯಟ್ ಪಯಟ್ ಎಲ್ಲ ಇಲ್ಲ.
ನನ್ನ ಥರನೇ ಇದೆ. ನಾನು ಬಜ್ಜಿ ತೋರಿಸ್ಲಾ? ಇದರಲ್ಲಿ ನಾನು ದಪ್ಪ ಇದ್ದೀವಿ. ಗ್ರೇವಿ ಬಡಿಸ್ಲಾ ಸಾಕು.
ಗೊಜ್ಜು.
ಬದನೆಕಾಯಿ ಹಾಕಲ್ಲ, ಬರೀ ಗೊಜ್ಜು, ಓಕೆನಾ? ನನ್ನ ಮಕ್ಕಳು ಬದನೆಕಾಯಿ ತಿನ್ನಲ್ಲ, ಬರೀ ಖಾಲಿ ಮಾತ್ರ ಗೊಜ್ಜು, ಬದನೆಕಾಯಿ.
ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇನ್ನೂ ಟೈಮ್ ಇತ್ತು. ಸೊ ಏನಾದರೂ ಗೇಮ್ ಆಡೋಣ ಮತ್ತೆ ಅಂತೇಳಿ ಹೌಸಿ ಹೌಸಿ ಗೇಮ್ ಆಡ್ತಾಯಿದ್ದೀವಿ. ಹೇಗಿತ್ತು ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನಲ್ಲಿರುವ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Seventy two, twenty seven. ಸಣ್ಣ ಸೆಕೆಂಡ್ ಅನಿಸ್ತದೆ.
ಆಚೆ ಬಿಸಿಲು.
Thirty two.
Game ಎಲ್ಲ ಆದಮೇಲೆ ಸೊ ಎಲ್ಲ ಗ್ರೂಪ್ ಇದ್ವಲ್ಲ, ಹಾಗೆ ಇನ್ನೊಂದೆರಡು ರೀಲ್ಸ್ ಮಾಡಿಕೊಂಡು ಅಲ್ಲಿಂದ ಸ್ಕೂಲ್ ಹತ್ರ ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ಫ್ರೆಂಡ್ಸ್ ಜೊತೆಗಿನ ಕಿಟ್ಟಿ ಪಾರ್ಟಿಯ vlog. Thank you for watching. Next ವಿಡಿಯೋದಲ್ಲಿ ನಿಮಗೆಲ್ಲ ಸಿಗ್ತೀನಿ. ಬಾಯ್ ಬಾಯ್.